ಹಾಲನ್ನು ಹುತ್ತಕ್ಕೆ ಎರಿಯದೆ ಶಾಲಾ ಮಕ್ಕಳಿಗೆ ಹಾಲು ಕುಡಿಸುವುದರ ಮುಖಾಂತರ ವಿಶೇಷವಾಗಿ ಪಂಚಮಿ ಆಚರಣೆ. ಕುಷ್ಟಗಿ ತಾಲೂಕಿನ ತಾವರಗೇರಾ ಹೋಬಳಿಯ ವ್ಯಾಪ್ತಿಯಲ್ಲಿ ಬಸವ ಪಂಚಮಿ ಆಚರಣೆಯನ್ನು ವಿಶೇಷವಾಗಿ ಆಚರಿಸಲಾಯಿತು. ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಇಡೀ ತಾವರಗೇರಾ ಹೋಬಳಿ ವ್ಯಾಪ್ತಿಯ ನವಲಹಳ್ಳಿ ಮತ್ತು ಕಿಲ್ಲಾರಹಟ್ಟಿ ಗ್ರಾಮಗಳಲ್ಲಿ ನಾಗರ ಪಂಚಮಿಯನ್ನು ಬಸವ ಪಂಚಮಿಯನ್ನಾಗಿ ಪರಿವರ್ತನೆ ಮಾಡಿ ಆಚರಿಸುತ್ತಿದ್ದೇವೆ ಎಂದು ಮಾನವ ಬಂಧುತ್ವ ವೇದಿಕೆಯ ಬೆಟ್ಟಪ್ಪ ಜಿ ಯತ್ನಟ್ಟಿ ತಿಳಿಸಿದರು. ಮಾನವ ಬಂಧುತ್ವ ವೇದಿಕೆ ಹಾಗೂ ಮಹಿಳಾ ಬಂಧುತ್ವ ವೇದಿಕೆಯ ವತಿಯಿಂದ ತಾವರಗೇರಾ ಪಟ್ಟಣ ಸೇರಿದಂತೆ ಹೋಬಳಿ ವ್ಯಾಪ್ತಿಯ ನವಲಹಳ್ಳಿ, ಕಿಲ್ಲಾರಹಟ್ಟಿ ಗ್ರಾಮಗಳಲ್ಲಿ ಹಾಲನ್ನು ಹುತ್ತಕ್ಕೆ ಎರಿಯದೆ ಶಾಲಾ ಮಕ್ಕಳಿಗೆ ಹಾಲು ಕುಡಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಚಾಲನೆ ನೀಡಲಾಯಿತು. ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾದ ಬೆಟ್ಟಪ್ಪ ಜಿ ಯತ್ನಟ್ಟಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿಯೇ ವಿಶ್ವಗುರು ಬಸವಣ್ಣನವರು ಮೌಢ್ಯತೆ ಆಚರಿಸುವುದು ಸರಿಯಲ್ಲ ಎಂದು ತಮ್ಮ ವಚನಗಳ ಮೂಲಕ ತಿಳಿಸಿದ್ದಾರೆ. ಆದರೆ ಇನ್ನೂ ಕೂಡ ಜನರು ಮೂಢನಂಬಿಕೆ, ಮೌಢ್ಯತೆಗಳನ್ನೇ ಮುಳುಗಿದ್ದಾರೆ. ಇದನ್ನು ಬದಲಾವಣೆ ಮಾಡಲು ನಾಗರ ಪಂಚಮಿಯನ್ನು ಬಸವ ಪಂಚಮಿಯನ್ನಾಗಿ ಆಚರಿಸುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಿಲ್ಲಾರಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶರಣೇಗೌಡ ಪಾಟೀಲ್, ಯುವಕರಾದ ಬಾಲರಾಜ ಯಾದವ, ರವಿನಾಯಕ, ಮಹಿಳಾ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಮೋನಾಕ್ಷಿ ಹಾಗೂ ವಿದ್ಯಾರ್ಥಿ ಘಟಕದ ಜಿಲ್ಲಾ ಸಂಚಾಲಕರಾದ ಗೌರಮ್ಮ ಹಾಗೂ ಮಾನವ ಬಂಧುತ್ವ ವೇದಿಕೆಯ ಸದಸ್ಯರಾದ ಶ್ರೀದೇವಿ, ಬಸಲಿಂಗಮ್ಮ, ರುದ್ರಮ್ಮ ಇತರರು ಇದ್ದರು. ವರದಿ ಅಬಜಪ್ಪ ಜುಮಲಾಪುರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೋನಾಕ್ಷಿ ಶಾಸ್ತ್ರಿಯಾಳು. ನಾನು ಕೊಪ್ಪಳ ಜಿಲ್ಲೆಯ ಜಿಲ್ಲಾ ಸಂಚಾಲಕಿಯಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಇದ್ರ ಉದ್ದೇಶ ಏನಂತಂದರೆ, ಕುಷ್ಟಗಿ ತಾಲೂಕಿನಲ್ಲಿ ಇದು ನವಳಳ್ಳಿ ಗ್ರಾಮದಲ್ಲಿ ಇದು ಬಸವ ಪಂಚಮಿ ಯಾಕೆ ಆಚರಿಸ್ಬೇಕಂತಂದು ಇವತ್ತು ಯಾಕೆ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತಂದರೆ, ಇಲ್ಲಿ ಅಂದರೆ ಮನೆ ಮನೆಗೂ ಕೂಡ ಬಸವ ಪಂಚಮಿ ಆಚರಿಸ್ಬೇಕು. ಯಾಕಂತಂದರೆ ಈಗ ನಾವೇನು ಮೂಢನಂಬಿಕೆಯಿಂದ ಇವಾಗ ಜನ ಹೆಣ್ಮಕ್ಳಾಯಿತು, ಈಗ ಸಾಕಷ್ಟು ಹೆಣ್ಮಕ್ಳು ನಮ್ಮ ಕರ್ನಾಟಕದಲ್ಲಿ ಮೂಢನಂಬಿಕೆಯಿಂದ ಅದಾರ. ಏನಪ್ಪ ಅಂತಂದರೆ ಕಲ್ನಾಗಪ್ಪಗ ನಾ ಹಾಲು ಹಾಕ್ತೀವಿ, ಅದೇನು ದೇವ್ರು ಕುಡಿಯುತ್ತೆ ಅಲ್ಲ, ಕಲ್ನಾಗಪ್ಪ ಕುಡಿಯುತ್ತೆ ಹಾಲು ಇಲ್ಲ. ಅದೇ ನಮ್ಮ ಕರ್ನಾಟಕದಾಗ ಏನೈತಿ, ನಲ್ವತ್ತು ಸಾವಿರಕ್ಕಿಂತ ಹೆಚ್ಚು ಜನ ವೃದ್ಧರದಾರ, ವಯಸ್ಸಾದವ್ರು ಅದಾರ. ವಯಸ್ಸಾದವ್ರಿಗೆ ನಾವು ಅನ್ನ ಕೊಟ್ಟರೆ ಅವರು ಅವ್ರಿಗೆ ನಾ ನಮಗೆ ಆದರೂ ಒಂದು ಪುಣ್ಯ ಆದರೂ ಬರುತ್ತೆ, ಇಲ್ಲ ಅಂತಂದರೆ ಅವರಾದ್ರೂ ಬದುಕ್ತಾರೆ. ಇಲ್ಲ ಸಣ್ಣ ಮಕ್ಕಳು ಆಹಾರ ಇಲ್ಲದೆ ಬಳಲ್ ಬಳಲ್ತಿರ್ತಾರೆ, ಅಂದರೆ ಅಪೌಷ್ಟಿಕತೆಯಿಂದ ಕೂಡ ಇರ್ತಾರೆ. ಆ ಮಕ್ಕಳಿಗೆ ನಾವು ಹಾಲು ಹಾಲು ಕೊಡೋದ್ರಿಂದ ಅಥವಾ ಆಹಾರ ಕೊಡೋದ್ರಿಂದ, ಊಟ ಕೊಡೋದ್ರಿಂದ ಆ ಮಕ್ಕಳು ಕೂಡ ನಮಗೆ ಪೌಷ್ಟಿಕವಾಗಿರ್ತಾರೆ. ಅದೇ ರೀತಿಯಾಗಿ ನಾವು ಏನು ಮಾಡ್ತಿದೀವಿ ಅಂತಂದರೆ, ನಾಗರ ಪಂಚಮಿ ಅಂತ ಇದು ಮಾಡಿ ಬಸವ ಪಂಚಮಿಯನ್ನಾಗಿ ಕೂಡ ಈಗ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನಪ್ಪ ಅಂತಂದರೆ, ನಾವು ಒಂದು ಈಗ ಏನು ನಿಜವಾದ ಹಾವು ಬಂದ್ರೆ ನಾವೇನ್ ಮಾಡ್ತೀವಿ, ಅದನ್ನ ಒಡೆದು ಸಾಯಿಸ್ತೀವಿ. ಅದ ಕಲ್ಲಾಗ ಕಲ್ ದೇವ್ರಿಗೆ ಏನ್ ಮಾಡ್ತೀವಿ, ಹಾಲು ಹಾಕಕ್ ಹೋಗ್ತೀವಿ ಅಲ್ಲ. ನಾವ್ ಮಾಡೋದು ಇದ ಮೂಢನಂಬಿಕೆ ನಮ್ದು. ಅದೇ ಈಗ ನಾವೇನ್ ಮಾಡ್ತೀವಿ ಅಂದ್ರೆ ದೇವ್ರದ್ದು ಇದೆಲ್ಲ ಪೂಜೆ ಆಗತನ ಊಟ ಮಾಡಬಾರ್ದು ಅಥವಾ ಈ ತರ ಎಲ್ಲ ನಮ್ಗೇನೋ ಮೂಢನಂಬಿಕೆ ಇರುತ್ತೆ. ಆ ದೇವ್ರ ಏನಾದ್ರು ಊಟ ಮಾಡ್ಲಾರ್ದ ನಮಗೆ ದೇ ಎಡಿ ಕೊಡ್ರಿ ಅಂತ ಏನಾದ್ರು ಹೇಳಿರ್ತಾರ? ಇಲ್ಲ. ಅದೇ ರೀತಿಯಾಗಿ ನಾವು ಮನೆ ಮನೆ ಕೂಡ ಬಸವ ಪಂಚಮಿ ಅಂತ ಆಚರಿಸ್ತಾ ಆಚರಿಸ್ತಾ ಹೋಗ್ತಾ ಇದ್ವಿ. Thank you.